ರಾಯಚೂರಿನಲ್ಲಿ ನಿನ್ನೆಯಿಂದ ಮೂರು ದಿನ ಆಯೋಜಿಸಿರುವ ಮುಂಗಾರು ಸಾಂಸ್ಕೃತಿಕ ಹಬ್ಬಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಶರಣ ಪ್ರಕಾಶ್ ಪಾಟೀಲ್ ಚಾಲನೆ ನೀಡಿದರು.
ఎనిమిదవ రౌండ్ రెండు వేల నాలుగు వందల అడుగుల దూరం. ಅಲ್ಲಿ ಮೇಲೆ ಟಿನ್ನಿನ ಮೇಲೆ ಕೂತಂತವ್ರಲ್ಲಿ ಹಿಂದಕ್ಕೆ ಸರ್. రవిగౌడ్ గారు, మార్పిడి, దేవదుర్గ తాలూకు, రామదుర్గ, దేవదుర్గ తాలూకు, రాయచూరు జిల్లా. రవిగౌడ్.
ಬಳಿಕ ಅವರು, ಮುನ್ನೂರು ಕಾಪು ಸಮಾಜದಿಂದ ಆಯೋಜಿಸಿರುವ ಮುಂಗಾರು ಹಬ್ಬ ರಾಜ್ಯದಲ್ಲಿ ಮಾದರಿಯಾಗಿದೆ. ಕೃಷಿ ಚಟುವಟಿಕೆ ಆರಂಭಿಸಲು ರೈತರಲ್ಲಿ ಚೈತನ್ಯ ತುಂಬುವ ಹಾಗೂ ನಶಿಸಿ ಹೋಗುತ್ತಿರುವ ಜಾನಪದ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಇಂತಹ ಹಬ್ಬಗಳು ಪ್ರಮುಖವಾಗಿವೆ ಎಂದರು.
ರಾಯಚೂರಿನಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಪ್ರತಿ ವರ್ಷ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಇದು ರೈತರ ಹಬ್ಬ ಇದು. ಹಾಗಾಗಿ ಈ ಹಬ್ಬದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ.
ಬಹಳ ಸಂತೋಷ.
ಶಾಸಕ ಶಿವರಾಜ್ ಪಾಟೀಲ್, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮುನ್ನೂರು ಕಾಪು ಸಮಾಜದಿಂದ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು.
ಈ ಹಬ್ಬ ನೋಡ್ಕೊಂಡು ಬಂದು ಇದು ಅನೇಕ ವರ್ಷಗಳಿಂದ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡುವಂತ ಹಬ್ಬ ಇದು. ಅದು ವಿಶೇಷವಾಗಿ ಮುನ್ನೂರು ಕಾಪು ಸಮಾಜದವರು ಯಾವ ಸಮಾಜದ ಸಹಾಯ ಇಲ್ಲ, ಯಾರ ಸಹಾಯ ಇಲ್ಲದೆ ಅತ್ಯಂತ ಉತ್ಸಾಹದಿಂದ ಅದ್ದೂರಿಯಾಗಿ ಇಡೀ ಕರ್ನಾಟಕದಾದ್ಯಂತ ಹೆಸರು ಮಾಡಿ ಇವತ್ತು ಇಲ್ಲಿವರೆಗೂ ಹೇಳ್ಕೊಂಡು ಬಂದಿದ್ದಾರೆ. ಬಹಳ ಸಂತೋಷ ಆಗ್ತದೆ.
ಇಪ್ಪತ್ತೈದು ಜೋಡಿ
ದೂರದರ್ಶನದೊಂದಿಗೆ ಮಾಜಿ ಶಾಸಕ ಎ ಪಾಪಾರೆಡ್ಡಿ, ಮೂರು ದಿನಗಳ ಕಾಲ ನಡೆಯಲಿರುವ ಈ ಹಬ್ಬದಲ್ಲಿ ಎತ್ತುಗಳಿಂದ ಭಾರವಾದ ಕಲ್ಲು ಎಳೆಯುವ ಸ್ಪರ್ಧೆ ಮತ್ತಿತರ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಹೆಚ್ಚಿಗೆ ದೂರ ಎಳಿತೇವೆ ಅಂಥ ಎತ್ತುಗಳಿಗೆ ಬಹುಮಾನ ಕೊಡುವಂಥ ಮೊದಲನೇ ಬಹುಮಾನ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಎರಡನೇ ಬಹುಮಾನ ಐವತ್ತೈದು, ಮೂರನೇ ಬಹುಮಾನ ನಲವತ್ತೈದು, ನಾಲ್ಕನೇ ಬಹುಮಾನ ಮೂವತ್ತೈದು, ಈ ಥರ ಏಳು ಬಹುಮಾನವನ್ನು ಕೊಡ್ತಾ ಇದ್ದೀವಿ. ಅದು ನಾಲ್ಕು ಲಕ್ಷ ರೂಪಾಯಿ ಬಹುಮಾನ ಆಗ್ತದೆ.